Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 41ನೇ ಅಧ್ಯಾಯ 17ನೇ ವಚನದಲ್ಲಿ, ಬಾಯಾರಿ ನಾಲಿಗೆ ಒಣಗಿ ನೀರನ್ನು ಹುಡುಕಿ ಹೊಂದದ ದೀನ ದರಿದ್ರರಿಗೆ ಯೆಹೋವನೆಂಬ ನಾನು ಪ್ರಸನ್ನನಾಗುವೆನು, ಇಸ್ರಾಯೇಲನ ದೇವರಾದ ನಾನು ಅವರನ್ನು ಕೈಬಿಡೆನು. ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ತಿಳ್ಕೊಳ್ಳಿರಿ, ತಂದೆಯಾದ ಯೆಹೋವನು ಈ ದಿನ ಹೇಳುವುದೇನೆಂದರೆ, ಬಾಯಾರಿ ನಾಲಿಗೆ ಒಣಗಿ ನೀರನ್ನು ಹುಡುಕಿ ಹೊಂದದ ದೀನ ದರಿದ್ರರಿಗೆ ಯೆಹೋವನೆಂಬ ನಾನು ಪ್ರಸನ್ನನಾಗುವೆನು ಎಂದು. ಆಮೇನ್. ಹೌದು ಪ್ರಿಯ ದೇವಜನರೇ, ಅದಾದ್ದರಿಂದ ನಿಮ್ಮ ಬಾಯಾರಿಕೆಯು, ನಿಮ್ಮ ಹಸಿವು, ನಿಮ್ಮ ಹೃದಯದ ನೋವು ದೇವರಿಗೆ ಗೊತ್ತದೆ. ಈಗ ನೀವು ಅನುಭವಿಸುತ್ತಿರುವ ಕೊರತೆ, ಅದು ಹಣವಾಗಲಿ, ಆರೋಗ್ಯವಾಗಲಿ, ಶಾಂತಿಯಾಗಲಿ, ದೇವರ ಕಣ್ಣಿಗೆ ಯಾವುದು ಮರೆಯಾಗಿಲ್ಲ. ಭಯಪಡಬೇಡಿರಿ, ಏಕೆಂದರೆ ಇಸ್ರಾಯೇಲನ ದೇವರು ನಿಮ್ಮನ್ನು ಕೈ ಬಿಡನು. ಆಮೇನ್. ಹೌದು ಪ್ರಿಯ ದೇವಜನರೇ, ಆತ್ಮೀಯ ನೀರಿನ ಅರ್ಥವನ್ನು ವಿವರಿಸುವುದಾದರೆ, ಇಲ್ಲಿ ನೀರು ಎಂದರೆ ಕೇವಲ ಕುಡಿಯುವ ನೀರಲ್ಲ, ಅದು ಜೀವನಕ್ಕೆ ಬೇಕಾದ ಶಕ್ತಿ, ಭರವಸೆ, ಶಾಂತಿ, ಪ್ರೀತಿ ಮತ್ತು ಹೊಸ ಅವಕಾಶಗಳು. ಹೌದು, ನೀವು ಆತ್ಮೀಯವಾಗಿ ಬಾಯಾರಿದ್ದರೆ ದೇವರೇ ಆ ಜೀವಜಲದ ಮುಖ್ಯ ಮೂಲವಾಗಿದ್ದಾನೆ. ಅದಾದ್ದರಿಂದ ದೇವರು ಬಾಯಾರಿ ನಾಲಿಗೆ ಒಣಗಿ ನೀರನ್ನು ಹುಡುಕಿ ಹೊಂದದ ದೀನ ದರಿದ್ರರಿಗೆ ಯೆಹೋವನೆಂಬ ನಾನೇ ಪ್ರಸನ್ನನಾಗುವೆನು ಎಂದು ಈ ದಿನ ವಾಗ್ದಾನ ಮಾಡಿದ್ದಾನೆ. ಪ್ರಿಯ ದೇವಜನರೇ, ನೀವು ಎಷ್ಟೇ ದೀನ ದರಿದ್ರರಾಗಿದ್ದರು, ಎಷ್ಟೇ ಸಾಲದಲ್ಲಿದ್ದರು, ಎಷ್ಟೇ ದೂರ ಹೋಗಿ ನಶಿಸಿದ್ದರೂ ದೇವರಿಗೆ ನೀವು ಅಮೂಲ್ಯರು, ಭಾಗ್ಯವಂತರೂ ಆಗಿದ್ದೀರಿ. ಆಮೇನ್. ಏಕೆಂದರೆ ನೀವು ಇಂದು ನನ್ನ ಜೀವನ ಮುಗಿದು ಹೋಗಿದೆ ಎಂದು ಅಂದುಕೊಂಡಿರಬಹುದು. ಆದರೆ ನೆನಪಿರಲಿ, ದೇವರು ಬಾಯಾರಿದವರಿಗೆ ನೀರನ್ನು ಕೊಟ್ಟನು, ಹಸಿದವರಿಗೆ ಅನ್ನವನ್ನು ಕೊಟ್ಟನು, ಬರಿದಾದ ಬಯಲಿನಲ್ಲಿ ನದಿಗಳನ್ನು ಹರಿಸಿದನು.
ಆತನ ಕೈಯಲ್ಲಿ ಸಂಪತ್ತಿದೆ, ಕರುಣೆ ಇದೆ, ನಿಮ್ಮನ್ನು ಬದುಕಿಸಲು ಜೀವಜಲದ ಬುಗ್ಗೆ ಇದೆ. ಹೆದರಬೇಡಿರಿ. ಹಾಗಾಗಿ ಇಂದು ನಿರಾಸೆ ಬಿಟ್ಟು ಕೊಡಿ, ದೇವರ ಕಡೆಗೆ ತಿರುಗಿ ಹೇಳಿ, ಯೇಸುವೆ, ನಾನು ಬಾಯಾರಿದ್ದೇನೆ, ನನಗೆ ಜೀವಜಲದ ಬುಗ್ಗೆಯನ್ನು ಕೊಡು ಎಂದು ನೀನು ಕೂಗುವುದಾದರೆ ಆತನು ನಿನ್ನ ಅಗತ್ಯವನ್ನೆಲ್ಲ ಪೂರೈಸಿ ನಿನ್ನ ಸಾಲಗಳನ್ನು ತೀರಿಸುವ ದಾರಿಯನ್ನು ತೆಗೆಯುವನು. ನಿನ್ನ ಮನಸ್ಸಿನ ಒಣ ಭೂಮಿಗೆ ಜೀವದ ನದಿಯನ್ನು ಹರಿಸುವನು. ನೀನು ಆತನನ್ನೇ ಹಿಡಿದುಕೊಂಡರೆ ಸಾಕ್ಷಿ ಹೇಳುತ್ತೀ, ಆತನು ಜೀವಂತನು ಎಂದು. ಆಮೇನ್.
ನನ್ನ ನಾವಿಕ ನೀನು, ನನ್ನ ಬಾಳಿನ ದೋಣಿಯಲ್ಲಿ ನನಗೆ ಆಸರೇನು, ನಾನು ಕುಗ್ಗೋದಿಲ್ಲ, ಎಂದಿಗೂ ನಾನು ಕದಲೋದಿಲ್ಲ.